Hello friends, ಎಲ್ರಿಗೂ ನಮಸ್ಕಾರ. ನಾನಿವತ್ತು ಪರಂಗಿ ಹಣ್ಣು ಉಪಯೋಗಿಸ್ಕೊಂಡು ಹಲ್ವಾ ಮಾಡ್ಕೊಂಡಿದ್ದೀನಿ. ತುಂಬಾನೇ ಟೇಸ್ಟಿಯಾಗಿದೆ, ತುಂಬಾನೇ ಚೆನ್ನಾಗಿದೆ. ತುಂಬಾ ಕೆಲವೇ ಇಂಗ್ರೀಡಿಯೆಂಟ್ಸ್ ಇದ್ರೆ ಸಾಕು, ತುಂಬಾ ಬೇಗ ಕೂಡ ಆಗುತ್ತೆ. ಒಂದು ಐದರಿಂದ ಏಳು ನಿಮಿಷ ಆದ್ರೆ ಸಾಕು ಇದ್ರ ಟೈಮಿಂಗ್ಸ್. ಇದನ್ನ ಮಾಡೋದು ಹೇಗೆ, ಏನೇನ್ ಬೇಕಂತ ನೋಡೋಣ ಬನ್ನಿ. papaya halwa ಮಾಡೋದಕ್ಕೆ ಮೊದಲು ಪಪಾಯ ಸಿಪ್ಪೆ ಎಲ್ಲ ತೆಗೆದು ನೀಟಾಗಿ ಬೀಜ ಎಲ್ಲ ತೆಗೆದು ಕಟ್ ಮಾಡಿ ಇಟ್ಕೋಬೇಕು. ಸ್ವಲ್ಪ ಚೆನ್ನಾಗಿ ಹಣ್ಣಾಗಿರೋಂಥ ಪಪಾಯ ತಗೊಳ್ಳಿ. ಕೆಲವೊಂದ್ಸಲ ಪಪಾಯ ತಂದು ಸ್ವೀಟ್ ಇಲ್ಲ ತಿನ್ನೋದಿಕ್ಕಾಗಲ್ಲ ಅಂತ ಕೂಡ ಈ ತರ ಹಲ್ವಾ ಮಾಡ್ಕೊಳ್ಬೋದು. ಒಂದು ಪೀಲರಿಂದ ನೀಟಾಗಿ ಸಿಪ್ಪೆ ತೆಗೆಯೋದು ತುಂಬಾ ಈಸಿಯಾಗಿ ಬರುತ್ತೆ. ಪಪಾಯ ಸಿಪ್ಪೆ ಎಲ್ಲ ತೆಗೆದು ಇಟ್ಕೊಂಡಿದ್ದೆ. ಈ ಬುಡದ ಭಾಗ ಕೂಡ ಕಟ್ ಮಾಡ್ಕೊಂಡಿದ್ದೀನಿ. ಬೀಜ ನೋಡಿ, ಬೀಜ ಏನು ಜಾಸ್ತಿ ಇಲ್ಲ. ಹೀಗೆ ಇದಕ್ಕೆ ಸ್ವಲ್ಪ ಉಪ್ಪಿನ ಪುಡಿ, ಮೆಣಸಿನ ಪುಡಿ ಹಾಕಿದ್ರೆ ತಿನ್ನೋದಕ್ಕೆ ಕೂಡ ತುಂಬಾ ಚೆನ್ನಾಗಿರುತ್ತೆ. ಬೀಜ ಏನಾದ್ರು ಜಾಸ್ತಿ ಇದೆ ಒಂದು ಸ್ಪೂನ್ ತಗೊಂಡು ಸ್ಪೂನ್ ಸಹಾಯದಿಂದ ನೀಟಾಗಿ ಬೀಜನೆಲ್ಲ ರಿಮೂವ್ ಮಾಡಬಹುದು. ಸಣ್ಣದಾಗೆಲ್ಲ ಕಟ್ ಮಾಡಿ ಇಟ್ಕೊಳ್ಳೋಣ. ನಿಮ್ಗೇನೋ ಪಪಾಯ ತುಂಬಾ ಚೆನ್ನಾಗಿದೆ ಟೇಸ್ಟ್ ಅಂತ ಅನ್ಸಿದ್ರೆ ಈ ಬೀಜನ ಒಂದು ಪಾಟ್ನಲ್ಲಿ ಹಾಕೊಳ್ಳಿ, ಗಿಡ ಬರುತ್ತೆ. ನಿಮ್ ಜಾಗ ಇದ್ರೆ ಆ ಗಿಡ ಕೂಡ ಹಾಕೊಳ್ಬೋದು. papaya halwa ಮಾಡೋದಕ್ಕೆ ಪಪಾಯ ತಗೊಂಡಿದ್ದೀನಿ. ಪಪಾಯದಲ್ಲಿ ತುಂಬಾ ಸ್ವೀಟ್ ಇದೆಯಾ ಅಥವಾ ಸ್ವೀಟ್ ಕಡಿಮೆ ಇದೆಯಾ ತಿಂದು ನೋಡಿ, ರುಚಿ ನೋಡ್ಕೊಳ್ಳಿ. ಸ್ವೀಟ್ ಜಾಸ್ತಿ ಇದೆ ಸಕ್ಕರೆ ಪ್ರಮಾಣ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ನಾನಿಲ್ಲಿ ಒಂದು ಪಪಾಯಗೆ ಒಂದು ಮೂರು ಕಪ್ಪು ಪಪಾಯ ಪಲ್ಪ್ಗೆ ಒಂದು ಕಪ್ಪಷ್ಟು ಶುಗರ್ ಅದು ಸಾಕಾಗುತ್ತೆ. ನಾವು ಅಂದಾಜ್ ಮೇಲೆ ಕೂಡ ಹಾಕೊಳ್ಬೋದು. ಈ ಪಪಾಯನ ಎಲ್ಲ ಪೇಸ್ಟ್ ಮಾಡ್ಕೊಂಡು ಆಮೇಲೆ ಮೆಜರ್ಮೆಂಟ್ ಮಾಡಿ ಕೂಡ ಹಾಕೊಳ್ಬೋದು. ಒಂದೆರಡು ಸ್ಪೂನ್ ಅಷ್ಟು ತುಪ್ಪ ತಗೊಂಡಿದ್ದೀನಿ. ಒಂದ್ ಸ್ಪೂನ್ ಅಷ್ಟು ಚಿರೋಟಿ ರವೆ ತಗೊಂಡಿದ್ದೀನಿ, ಸ್ವಲ್ಪ ಬೈಂಡಿಂಗ್ಗೋಸ್ಕರ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಒಂದು ಎರಡರಿಂದ ಮೂರು ಪಿಂಚಷ್ಟು ಸಾಲ್ಟ್ ತಗೊಂಡಿದ್ದೀನಿ. ಡ್ರೈ ಫ್ರೂಟ್ಸ್ ಇದೆ, ಏಲಕ್ಕಿ ಒಂದ್ ಮೂರು, ದ್ರಾಕ್ಷಿ, ಒಣ ದ್ರಾಕ್ಷಿ, ಬಾದಾಮಿ ಒಂದ್ ಐದು, ಪಿಸ್ತಾ ಒಂದ್ ಐದು, ಗೋಡಂಬಿ ಒಂದ್ ಐದು ಇದೆ. ಡ್ರೈ ಫ್ರೂಟ್ಸ್ ಹಾಕಿದ್ರೆ ತುಂಬಾನೇ ಟೇಸ್ಟಿಯಾಗಿರುತ್ತೆ. ಈಗ ಮೊದಲಿಗೆ ಇದನ್ನ ಸ್ವಲ್ಪ ಪೇಸ್ಟ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಪ್ಯೂರಿ ಮಾಡ್ಕೋಬೇಕು, ನೀರು ಉಪಯೋಗಿಸ್ಕೋಬಾರ್ದು. ಒಂದು ಪ್ಯಾನ್ ಅಲ್ಲಿ ಈ ಸಣ್ಣ ರವೆ ಇದೆಯಲ್ಲ, ಅದನ್ನ ಜಸ್ಟ್ ಫ್ರೈ ಮಾಡಿ ತೆಗೆದಿಟ್ಕೊಳ್ಳೋಣ. ಆಮೇಲೆ ಡ್ರೈ ಫ್ರೂಟ್ಸ್ ತರ್ಕೊಳ್ಳೋಕೆ ಸರೋಗುತ್ತೆ. ನೀವು ತುಪ್ಪ ಹಾಕಿ ಕೂಡ ಫ್ರೈ ಮಾಡ್ಕೊಳ್ಬೋದು ಅಥವಾ ಡ್ರೈ ರೋಸ್ಟ್ ಕೂಡ ಮಾಡ್ಕೊಳ್ಬೋದು. ಇದು ಚಿರೋಟಿ ರವೆ. ಚಿರೋಟಿ ರವೆ ಇಲ್ಲ ಅಂದ್ರೆ ನೀವು ಬಾಂಬೆ ರವೆನೇ ಒಂದು ಸ್ಪೂನ್ ಅಷ್ಟು ಫ್ರೈ ಮಾಡ್ಕೊಳ್ಳಿ. ಜಸ್ಟ್ ಬೈಂಡಿಂಗ್ಗೋಸ್ಕರ ಅಷ್ಟೇ, ತುಂಬಾ ತೆಳ್ಳ ಆದ್ರೆ ನೀರ್ ಜಾಸ್ತಿ ಆದ್ರೆ ಅಂತ.
ರವೆನ ಫ್ರೈ ಮಾಡ್ಕೊಂಡಾಗಿದೆ. ಈಗ ಡ್ರೈ ಫ್ರೂಟ್ಸ್ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ತುಪ್ಪ ಹಾಕ್ಬಿಟ್ಟು. ಡ್ರೈ ಫ್ರೂಟ್ಸ್ ನೀವು ಹಾಗೆ ಕೂಡ ಹಾಕ್ಬೋದು, ಸ್ವಲ್ಪ ಫ್ರೈ ಮಾಡಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಗೋಡಂಬಿ, ದ್ರಾಕ್ಷಿ, ಬಾದಾಮಿ ಸ್ವಲ್ಪ ಕುಟ್ಟಿಟ್ಕೊಂಡಿದ್ದೀನಿ, ಅದನ್ನ ಹಾಕೊಳ್ಳೋಣ. ಏಲಕ್ಕಿ ಮತ್ತೆ ಪಿಸ್ತಾನ ಹಾಗೆ ಹಾಕೊಳ್ತೀನಿ. ಸ್ವಲ್ಪ ಲೈಟಾಗಿ ಕಲರ್ ಚೇಂಜ್ ಆದ ತಕ್ಷಣ ತೆಗೆದಿಟ್ಕೊಳ್ಳಿ. ಪಪಾಯ ಪೇಸ್ಟು ಒಂದು ಕಪ್ ಅಷ್ಟಾಗಿದೆ. ಇದರಲ್ಲಿ ಮೂರನೇ ಒಂದು ಭಾಗದಷ್ಟು ಸಕ್ಕರೆ ಹಾಕಿದ್ರೆ ಸಾಕಾಗುತ್ತೆ. ನೀವು papaya sweet ಕೂಡ ಇದೆ, ನೀವು ನೋಡ್ಕೊಳ್ಳಿ ಸ್ವೀಟ್ ಎಷ್ಟಿದೆ ನೋಡಿ ಚೆಕ್ ಮಾಡ್ಕೊಂಡು ನೀವು ಸಕ್ಕರೆ ಯೂಸ್ ಮಾಡ್ಕೊಳ್ಬೋದು. ಈಗ ಇದನ್ನ ಬಾಂಡಿ ಸ್ವಲ್ಪ ಡ್ರೈ ಫ್ರೂಟ್ಸ್ ಕರ್ಕೊಂಡಿದ್ನಲ್ಲ, ಅದೇ ಬಾಂಡಿ ಸ್ವಲ್ಪ ತುಪ್ಪ ಇದೆ, ಅದಕ್ಕೆ ಇದನ್ನ ಹಾಕೊಳ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆ ತುಪ್ಪದಲ್ಲಿ ತುಪ್ಪ ಇಲ್ಲ ಅಂದ್ರೆ ಒಂದ್ ಸ್ಪೂನ್ ತುಪ್ಪ ಹಾಕೊಳ್ಳಿ. ತುಪ್ಪದಲ್ಲಿ ಈ ಪಪಾಯ ಪೇಸ್ಟ್ ಸ್ವಲ್ಪ ಫ್ರೈ ಮಾಡೋದ್ರಿಂದ ಟೇಸ್ಟ್ ತುಂಬಾನೇ ಚೆನ್ನಾಗಿರುತ್ತೆ. ನೀವು ಇದೇ ಪಪಾಯ ಪೇಸ್ಟ್ ಅನ್ನ ಸ್ವಲ್ಪ ಹಾಲು ಐಸ್ ಕ್ಯೂಬ್ಸ್ ಹಾಕ್ಬಿಟ್ರೆ, ಐಸ್ ಕ್ಯೂಬ್ಸ್ ಹಾಲು ಸ್ವಲ್ಪ ಸಕ್ಕರೆ ಹಾಕಿ ಮಿಕ್ಸ್ ಮಾಡ್ಕೊಂಡ್ರೆ ಮಿಲ್ಕ್ ಶೇಕ್ ಆಗುತ್ತೆ. ವಾಸನೆ ಹೋಗಿದೆ. ಈಗ ಹುರಿದಿರಂತ ರವೆ ಇದೆಯಲ್ಲ, ಅದನ್ನ ಹಾಕೊಳ್ಳೋಣ. ಸ್ಟವ್ ಸಣ್ಣ ಮಾಡ್ಕೊಳ್ಳಿ. ರವೆ ಹಾಕಿದ ತಕ್ಷಣ ನೀರಿನಂಶ ಎಲ್ಲ ಅಬ್ಸರ್ವ್ ಮಾಡ್ಕೊಳ್ಳೋದ್ರಿಂದ ಗಟ್ಟಿ ಆಗುತ್ತೆ. ರವೆ ಎಲ್ಲ ಚೆನ್ನಾಗಿ ಬೆಂದಿದೆ ನೋಡಿ. ಸೇಮ್ ರವೆ ವೈಟ್ ಕಲರ್ ಎಲ್ಲ ಹೋಗಿ ನಮಗೆ ಪಪಾಯ ಯಾವ ಕಲರ್ ಇತ್ತು ಆ ಕಲರ್ ಆಗಿದೆ. ರವೆ ಚೆನ್ನಾಗಿ ಬೆಂದಿದೆ. ಈಗ ಹುರಿದಿರೋ ರವೆ ಆಗಿರೋದ್ರಿಂದ ಬೇಗ ಬೇಯುತ್ತೆ. ಸ್ವಲ್ಪ ತುಪ್ಪ ಹಾಕೊಂಡು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಪ್ಯಾನ್ ಎಲ್ಲ ಬಿಟ್ಟು ಬರ್ತಾ ಇದೆ ಅದು. ಹಾಗೆ ಸ್ಟವ್ ಸಿಮ್ಮಲ್ಲಿ ಇಟ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಚೆನ್ನಾಗಿ ಬೆಂದಿದೆ ರವೆ ಎಲ್ಲ. ಈಗ ಸಕ್ಕರೆ ಹಾಕೊಳ್ಳೋಣ. ಇಲ್ಲೊಂದು ನಾಲ್ಕರಿಂದ ಐದು ಸ್ಪೂನ್ ಅಷ್ಟು ಸಕ್ಕರೆ ಹಾಕೊಂಡಿದ್ದೀನಿ. ನಿಮ್ಮ ಸ್ವೀಟ್ ಎಷ್ಟು ಬೇಕಾಗುತ್ತೆ ನೋಡ್ಕೊಂಡು ಹಾಕೊಳ್ಳಿ. ನೋಡಿ, ಸಕ್ಕರೆ ಹಾಕಿದ್ಮೇಲೆ ಸಕ್ಕರೆ ಚೆನ್ನಾಗೆಲ್ಲ ತೆಳ್ಳಗಾಗುತ್ತೆ. ಸಕ್ಕರೆ ಹಾಕಿದ ತಕ್ಷಣ ತಿರ್ಗಿ ಮತ್ತೆ ಸಕ್ಕರೆ ಎಲ್ಲ ಕರಗಿ ಸ್ವಲ್ಪ ಅದಕ್ಕೆ ಎಲ್ಲ ಮಿಕ್ಸ್ ಆದ್ಮೇಲೆ ಚೆನ್ನಾಗಾಗಿದೆ ನೋಡಿ. ಪಾತ್ರೆ ಬಿಟ್ಟು ಬರ್ತಾ ಇದೆ ನೋಡಿ. ಈ ರೀತಿ ಈ ರೀತಿನಲ್ಲಿ ಬಂದಾಗ ಅದು ಪರ್ಫೆಕ್ಟ್ ಆಗಿ ಆಗಿದೆ ಅಂತ. ಈಗ ಡ್ರೈ ಫ್ರೂಟ್ಸ್ ಗಳೆಲ್ಲ ಫ್ರೈ ಮಾಡ್ಕೊಂಡಿದ್ವಲ್ಲ, ಅದನ್ನ ಹಾಕೊಳ್ಳೋಣ. ಏಲಕ್ಕಿ, ಪಿಸ್ತಾ ಈಗ ರೆಡಿ ಆಗಿದೆ. ಇದನ್ನ ಹೀಗೆ ಬೌಲ್ಗೆ ಹಾಕೊಂಡು ಕೂಡ ತಿನ್ಬಹುದು, ಅಥವಾ ಕಟ್ ಮಾಡಿ halva burfi ತರ ಕೂಡ ಮಾಡ್ಕೊಳ್ಬಹುದು, ಚೆನ್ನಾಗಿರುತ್ತೆ.
ರೆಡಿಯಾಗಿದೆ. ಈಗ ಪ್ಲೇಟಿಗೆ ಸರ್ವ್ ಮಾಡ್ಕೊಳ್ಳೋಣ. ಹಾಕೊಳ್ಳೋಣ. ನಿಮ್ಗೇನಾದ್ರು ಪಪಾಯ ತಂದು ತುಂಬ ಜಾಸ್ತಿ ತಂದಿದ್ದೀರಿ, ಮಿಕ್ಕಿ ಮಿಕ್ಕಿದೆ ಅಂದರೆ ಅಥವಾ ಸ್ವೀಟ್ ಇಲ್ಲ ತಿನ್ನೋದಕ್ಕಾಗಲ್ಲ ಅಂತ ಕೂಡ ಈ ರೀತಿ ಮಾಡ್ಕೊಳ್ಬೋದು. ಸ್ವಲ್ಪ ಒಂದೆರಡು ನಿಮಿಷ ತಣ್ಣಗಾದ್ಮೇಲೆ ಇದನ್ನು ಯಾವ ಶೇಪಿಗೆ ಬೇಕಾ ಶೇಪಲ್ಲಿ ಕಟ್ ಮಾಡ್ಕೊಳ್ಬೋದು ನೀವು. ಅದನ್ನು ನಿಮಗೆ ಯಾವ ರೀತಿ ಬೇಕಾ ರೀತಿ ಡೆಕೋರೇಷನ್ಗೆ ಜೋಡಿಸ್ಕೊಳ್ಬೋದು. ದ್ರಾಕ್ಷಿ ಬಾದಾಮಿ ಕೂಡ ಈ ಥರನೇ ಇಟ್ಕೊಳ್ಬೋದು, ಚೆನ್ನಾಗಿರುತ್ತೆ. ಒಂದು ಹತ್ತು ನಿಮಿಷ ಆಗಿದೆ. ಈಗ ಯಾವ ಶೇಪಲ್ಲಿ ಬೇಕಾ ಆ ಶೇಪಲ್ಲಿ ಕಟ್ ಮಾಡ್ಕೊಳ್ಳಿ. ನೋಡಿ, papaya halwa ರೆಡಿ ಆಗಿದೆ. ಬರ್ಫಿ ಅಂತ ಕೂಡ ಕರಿಬೋದು ನೀವು. ತುಂಬಾನೇ ಟೇಸ್ಟಿಯಾಗಿರುತ್ತೆ. ಇದೊಂದು ಮಾಡಿಬಿಟ್ಟು ಒಂದ್ಸಲ ತಿನ್ನೋಡಿ, ನಿಮಗೆ ಪಪಾಯದ ಎಲ್ಲೂ ಸ್ಮೆಲ್ ಕೂಡ ಬರಲ್ಲ. ಪಪಾಯ ಅಂತ ನಿಮ್ಗೆ ಕಂಡುಹಿಡಿಯೋದಕ್ಕೆ ಆಗಲ್ಲ. ಯಾವುದೇ ರೀತಿ ಕಲರ್ ಕೂಡ ಆ್ಯಡ್ ಮಾಡಿಲ್ಲ. ತುಂಬಾ ಸಿಂಪಲ್ ಆಗಿ ತುಂಬಾನೇ ಚೆನ್ನಾಗಿದೆ. ಮಕ್ಳಿಗೆ ಈ ತರ ಮಾಡ್ಕೊಟ್ರೆ ಹಣ್ಣು ಮಿಕ್ಕಿದ್ರು ಕೂಡ ಈ ತರ ಮಾಡ್ಕೊಳ್ಬೋದು. ಹಣ್ಣು ಟೇಸ್ಟ್ ಇಲ್ಲ ಅಂದ್ರೂ ಕೂಡ ಮಾಡ್ಕೊಳ್ಬೋದು. ಮಕ್ಳು ಹಣ್ಣು ತಿನ್ನಲ್ಲ ಅಂದ್ರೆ ಕೂಡ ಈ ರೀತಿ ಮಾಡ್ಕೊಳ್ಬೋದು. ತುಂಬಾನೇ ಚೆನ್ನಾಗಿರುತ್ತೆ. ಪಪಾಯ ಕೂಡ ಇದೆ. ಇದು ಸ್ವಲ್ಪ ಮೆಣಸಿನ ಪುಡಿ, ಉಪ್ಪಿನ ಪುಡಿ ಹಾಕೊಂಡು ತಿಂದ್ರೆ ತುಂಬಾ ರುಚಿಯಾಗಿರುತ್ತೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಮನೇಲಿ ಒಂದ್ಸಲ ಟ್ರೈ ಮಾಡಿ ನೋಡಿ. Okay, bye, thank you.